ಕೆಜಿಎಫ್ ಸಾಮ್ರಾಜ್ಯಕ್ಕೆ ಬೈಕ್ ಮೂಲಕ ಎಂಟ್ರಿ ಕೊಟ್ಟಿದ್ದ ರಾಕಿ ಭಾಯ್ ನಂತರ ಅದೇ ಕೆಜಿಎಫ್ ಲೋಕಕ್ಕೆ ಸೆಕೆಂಡ್ ಪಾರ್ಟ್ನಲ್ಲಿ ಹೆಲಿಕಾಪ್ಟರ್ನಲ್ಲಿ ಎಂಟ್ರಿ ಕೊಡ್ತಾರೆ. ಕೆಜಿಎಫ್ ಸಿನಿಮಾದ ಈ ಹೆಲಿಕಾಪ್ಟರ್ ಸೀನ್ ಮೈನವಿರೇಳಿಸುವಂತಿತ್ತು. ಇದೀಗ ಕ್ರಿಕೆಟ್ ಲೋಕ ಕೂಡ ಇಂಥದ್ದೇ ಒಂದು ದೃಶ್ಯಕ್ಕೆ ಸಾಕ್ಷಿಯಾಗಿದೆ. ಯಾವ ರೀತಿ ರಾಕಿ ಭಾಯ್ ಹೆಲಿಕಾಪ್ಟರ್ ಮೂಲಕ ಎಂಟ್ರಿ ಕೊಟ್ಟಿದ್ರು, ಅದೇ ರೀತಿ ಕ್ರಿಕೆಟ್ ಮೈದಾನಕ್ಕೆ ಆಟಗಾರನೊಬ್ಬ ಹೆಲಿಕಾಪ್ಟರ್ ಮೂಲಕ ಬಂದು ಭಾರಿ ಸುದ್ದಿಯಾಗಿದ್ದಾರೆ. ಇಂಥದ್ದೊಂದು ಎಂಟ್ರಿಯನ್ನ ಕ್ರಿಕೆಟ್ ಲೋಕ ಹಿಂದೆಂದೂ ಕೂಡ ಕಂಡಿರಲಿಲ್ಲ. ಅಂತಹ ರಾಯಲ್ ಎಂಟ್ರಿ ಅದು. ಅಂದ ಹಾಗೆ ಈ ರೀತಿ ಹೆಲಿಕಾಪ್ಟರ್ ಮೂಲಕ ಮೈದಾನಕ್ಕೆ ಎಂಟ್ರಿ ಕೊಟ್ಟ ಆಟಗಾರ ಬೇರ್ಯಾರೂ ಅಲ್ಲ, Warner, David Warner. David Warner ಆಸ್ಟ್ರೇಲಿಯಾದ ಸಿಡಿಯುವ ಸಿಡಿಲಮರಿ. ಮೂರ್ತಿ ಚಿಕ್ಕದಾದರೂ ಕೀರ್ತಿ ತುಂಬಾನೇ ದೊಡ್ಡದು ಅನ್ನುವ ಮಾತಿಗೆ ಡೇವಿಡ್ ವಾರ್ನರ್ ಕರೆಕ್ಟ್ ಆಗಿ ಸೂಟ್ ಆಗ್ತಾರೆ. ಡೇವಿಡ್ ವಾರ್ನರ್ ಅದೆಂತಹ ಆಟಗಾರ ಅನ್ನೋದು ಇಡೀ ಜಗತ್ತಿಗೆ ಗೊತ್ತಿದೆ. ಹೀಗೆ ಮೈದಾನದಲ್ಲಿ ಅಬ್ಬರಿಸುವ ವಾರ್ನರ್ ಮೈದಾನದ ಹೊರಗೆ ಬಂದರೆ ತುಂಬಾನೇ ಫನ್ನಿಯಾಗಿ ಇರ್ತಾರೆ. ಅವರ ಸೋಷಿಯಲ್ ಮೀಡಿಯಾದಲ್ಲಿರುವ ವಿಡಿಯೋಗಳನ್ನ ನೋಡಿದ್ರೆ ಅದು ನಿಮ್ಗೆ ಗೊತ್ತಾಗುತ್ತೆ. ತಮ್ಮ ಮಕ್ಕಳ ಜೊತೆ, ತಮ್ಮ ಹೆಂಡತಿ ಜೊತೆ ಯಾವತ್ತೂ ಕುಣಿಯುತ್ತಾ ನಲಿಯುತ್ತಾ ವಿಡಿಯೋ ಮಾಡ್ತಾ ಇರ್ತಾರೆ. ಅದರಲ್ಲೂ ಅವರಿಗೆ ಭಾರತೀಯ ಸಿನಿಮಾ ಸೀನ್ಗಳನ್ನ ಡಬ್ ಮಾಡೋದು ಅಂದ್ರೆ ತುಂಬಾನೇ ಇಷ್ಟ. ಇದೀಗ ಸಿನಿಮಾ ಸ್ಟೈಲ್ನಲ್ಲೇ ಮೈದಾನಕ್ಕೆ ಎಂಟ್ರಿ ಕೊಟ್ಟಿದ್ದಾರೆ ಡೇವಿಡ್ ವಾರ್ನರ್. ಅಂದ ಹಾಗೆ ಈ ರಾಯಲ್ ಎಂಟ್ರಿ ಸೀನ್ ಕ್ರಿಯೇಟ್ ಆಗಿದ್ದು ಬಿಗ್ ಬ್ಯಾಶ್ ಲೀಗ್ನಲ್ಲಿ. ಬಿಗ್ ಬ್ಯಾಶ್ ನಲ್ಲಿ ಸಿಡ್ನಿ ಥಂಡರ್ಸ್ ಮತ್ತು ಸಿಡ್ನಿ ಸಿಕ್ಸರ್ಸ್ ನಡುವೆ ಮ್ಯಾಚ್ ನಡೆಯಬೇಕಿತ್ತು. ಈ ಪಂದ್ಯ ಆರಂಭಕ್ಕೂ ಮುನ್ನ ಸಿಡ್ನಿ ಥಂಡರ್ ಪರ ಕಣಕ್ಕಿಳಿಯುವ ಸಲುವಾಗಿ ಡೇವಿಡ್ ವಾರ್ನರ್ ಸಿಡ್ನಿ ಮೈದಾನಕ್ಕೆ ಆಗಮಿಸಿದ್ರು. ಸಿಡ್ನಿ ಮೈದಾನಕ್ಕೆ ವಾರ್ನರ್ ಆಗಮನ ಹೇಗಿತ್ತೆಂದ್ರೆ ಕ್ರಿಕೆಟ್ ಇತಿಹಾಸದಲ್ಲೇ ಕ್ರಿಕೆಟಿಗನೊಬ್ಬನಿಗೆ ಈ ರೀತಿಯ ಗ್ರ್ಯಾಂಡ್ ಎಂಟ್ರಿ ಹಿಂದೆಂದೂ ಕೂಡ ಸಿಕ್ಕಿರಲಿಲ್ಲ. ಹೆಲಿಕಾಪ್ಟರ್ ಮೂಲಕ ಬಂದ ಡೇವಿಡ್ ವಾರ್ನರ್ ನೇರವಾಗಿಯೇ ಮೈದಾನದಲ್ಲಿ ಹೆಲಿಕಾಪ್ಟರ್ ಅನ್ನ ಲ್ಯಾಂಡ್ ಮಾಡಿಸಿದ್ರು. ಈ ಮೂಲಕ ಕ್ರಿಕೆಟ್ ಮೈದಾನಕ್ಕೆ ಹೆಲಿಕಾಪ್ಟರ್ನಲ್ಲಿ ಬಂದಿಳಿದ ಮೊದಲ ಆಟಗಾರ ಅನ್ನುವ ದಾಖಲೆ ಡೇವಿಡ್ ವಾರ್ನರ್ ಹೆಸರಿನಲ್ಲಿ ದಾಖಲಾಯಿತು. ಅಷ್ಟಕ್ಕೂ ಡೇವಿಡ್ ಯಾಕೆ ಈ ರೀತಿ ಎಂಟ್ರಿ ಕೊಟ್ಟರು ಅನ್ನುವ ಪ್ರಶ್ನೆ ನಿಮ್ಮಲ್ಲೂ ಕೂಡ ಮೂಡಿರಬಹುದು. ಅದಕ್ಕೆ ಉತ್ತರ ಇದೆ. ಈ ಮ್ಯಾಚ್ ನಡೆಯುವ ದಿನ ವಾರ್ನರ್ ಸಹೋದರನ ಮದುವೆ ಇತ್ತು. ಈ ಮದುವೆಯಲ್ಲಿ ಭಾಗಿಯಾದ ವಾರ್ನರ್ ಮ್ಯಾಚ್ ನಡೆಯುವ ಟೈಮ್ಗೆ ಮೈದಾನಕ್ಕೆ ಬರಬೇಕು ಅಂದ್ರೆ ಹೆಲಿಕಾಪ್ಟರ್ ಬಿಟ್ಟರೆ ಬೇರೆ ಯಾವುದೇ ಆಪ್ಷನ್ ಇರಲಿಲ್ಲ. ಹೀಗಾಗಿ ಹೆಲಿಕಾಪ್ಟರ್ ಏರಿ ಕುಳಿತ ವಾರ್ನರ್ ಸಿಡ್ನಿಯ ಸೌಂದರ್ಯವನ್ನ ಸವಿಯುತ್ತಾ ಡೈರೆಕ್ಟ್ ಆಗಿ ಮೈದಾನಕ್ಕೆ ಲ್ಯಾಂಡ್ ಆದರು. ಸ್ನೇಹಿತರೆ, ನಿಮ್ಗೆಲ್ಲ ಗೊತ್ತಿರಬಹುದು, ಡೇವಿಡ್ ವಾರ್ನರ್ ಅವರು ಇತ್ತೀಚೆಗೆ ಟೆಸ್ಟ್ ಹಾಗೂ ಏಕದಿನ ಕ್ರಿಕೆಟ್ಗೆ ವಿದಾಯ ಹೇಳಿದ್ರು. ಪಾಕಿಸ್ತಾನ ವಿರುದ್ಧ ಮೂರನೇ ಟೆಸ್ಟ್ ಪಂದ್ಯದ ಬಳಿಕ ವಾರ್ನರ್ ಈ ಎರಡು ಫಾರ್ಮ್ಯಾಟ್ಗಳಿಗೆ ಗುಡ್ ಬೈ ಹೇಳಿದ್ರು. ವಿದಾಯದ ಪಂದ್ಯದಲ್ಲಿ ಕೂಡ ತಾನೇಕೆ ಇಷ್ಟು ವರ್ಷ ಕ್ರಿಕೆಟ್ ಆಡಿದ್ದೆ ಅನ್ನೋದನ್ನ ವಾರ್ನರ್ ತೋರಿಸಿದ್ರು. ವಿದಾಯದ ಪಂದ್ಯದಲ್ಲಿ ಅರ್ಧಶತಕ ಬಾರಿಸಿಯೇ ಸವಿನೆನಪಿನೊಂದಿಗೆ ಟೆಸ್ಟ್ ಕ್ರಿಕೆಟ್ನ ಕೊನೆಯ ಪಂದ್ಯವನ್ನ ಆಡಿದ್ರು. ಈ ಮೂಲಕ ಮೂರನೇ ಟೆಸ್ಟ್ ಪಂದ್ಯದ ಗೆಲುವಿನ ಮೂಲಕ ಆಸ್ಟ್ರೇಲಿಯಾ ತಂಡ ಟೆಸ್ಟ್ ಸರಣಿಯನ್ನ 3-0 ಅಂತರದಲ್ಲಿ ಕ್ಲೀನ್ ಸ್ವೀಪ್ ಮಾಡಿಕೊಂಡಿತು. ಮತ್ತೊಂದೆಡೆ ಏಕದಿನ ಕ್ರಿಕೆಟ್ಗೂ ಕೂಡ ವಾರ್ನರ್ ಇದೇ ಸಂದರ್ಭದಲ್ಲಿ ವಿದಾಯ ಹೇಳಿದ್ರು. ಅಂದಹಾಗೆ ಭಾರತದ ವಿರುದ್ಧ ಆಡಿದ್ದ ಏಕದಿನ ವಿಶ್ವಕಪ್ ಫೈನಲ್ ವಾರ್ನರ್ ಪಾಲಿಗೆ ಕೊನೆಯ ಪಂದ್ಯವಾಗಿತ್ತು. ಈ ಪಂದ್ಯದಲ್ಲಿ ಗೆದ್ದಿದ್ದ ಆಸ್ಟ್ರೇಲಿಯಾ ಚಾಂಪಿಯನ್ ಆಗಿ ಹೊರಹೊಮ್ಮಿತ್ತು. ಅದೇನೇ ಇರಲಿ, ಡೇವಿಡ್ ವಾರ್ನರ್ ಆಸ್ಟ್ರೇಲಿಯಾ ಕ್ರಿಕೆಟ್ ಕಂಡ ಸ್ಫೋಟಕ ದಾಂಡಿಗ. ಹೆಡನ್ ಬಳಿಕ ಈ ಸ್ಥಾನವನ್ನ ತುಂಬಿದ ಆಟಗಾರ ಇವರು. ಟೆಸ್ಟ್ ಹಾಗೂ ಏಕದಿನದಿಂದ ದೂರ ಉಳಿದಿದ್ರು ಟಿ20ಯಲ್ಲಿ ಅವರು ಕಾಣಿಸಲಿದ್ದಾರೆ. ಡೇವಿಡ್ ವಾರ್ನರ್ ಈ ರಾಯಲ್ ಎಂಟ್ರಿ ಬಗ್ಗೆ ನಿಮ್ಗೇನನ್ಸುತ್ತೆ? ಕಾಮೆಂಟ್ ಮಾಡಿ.